Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ ಟೆನ್. ಇಂದಿನ ಸಂಚಿಕೆಯಲ್ಲಿ ಅದ್ವೈತ್ಗೆ ಧರಿತ್ರಿ ಫಿಲಿಮ್ಗೆ ಹೋಗೋಣ ಎಂದಿದ್ದು ಇಷ್ಟೊತ್ತು ಸುಮ್ಮನೆ ಕುಡಿಯುತ್ತಿದ್ದ ಟೀ ಕೂಡ ಹೆವಿ ಸ್ವೀಟ್ ಅನಿಸಿತು. ಮುಂದೆ ಸಂಜೆ ಫಿಲಿಮ್ಗೆ ಹೊರಟ ಇಬ್ಬರು ಅಲ್ಲೇ ಇದ್ದ ತ್ರಿಮೂರ್ತಿ ಟಾಕೀಸ್ಗೆ ಹೋಗಿ ಹಾಕೆ ಎನ್ನುವ ಆರ್ ಆರ್ ಮೂವಿ ನೋಡೋಕ್ಕೆ ಕೂತ್ರು. ಅವಳಂತೂ ಭಯ ಇಲ್ಲದೆ ನೋಡುವ ಹುಡುಗಿ ನೋಡಿ ಅದ್ವೈತ್, ಓಹೋ ಇವಳಿಗೆ ಆರ್ ಆರ್ ಮೂವಿ ಇಷ್ಟ ಅನಿಸುತ್ತೆ ಎಂದು ಆಗಾಗ ಅವಳ ಕಡೆ ನೋಡಿದ್ರು. ಅವಳಂತೂ ಫುಲ್ಲು ಫಿಲ್ಮ್ನಲ್ಲಿ ಮುಳುಗೋಗಿದ್ಲು. ಅದ್ವೈತ್ ನಕ್ಕು ಸುಮ್ಮನೆ ನೋಡ್ತಿದ್ದ. ಇಂಟರ್ವಲ್ನಲ್ಲಿ ಹೊರಗೆ ತಿನ್ನಲು ಸಮೋಸ ಪಾಪ್ಕಾರ್ನ್ ತಂದು ಕೊಟ್ಟ. ಅವಳು ಪಾಪ್ಕಾರ್ನ್ ಬಿಟ್ಟು ಸಮೋಸ ತಿಂದಳು. ಏನೋ ಮಾತಾಡ್ತಾಳೆ ಎಂದು ತಿಳಿದವನು ಸುಮ್ಮನೆ ಕೂತು ನೋಡುತ್ತಿದ್ದ ಹುಡುಗಿ ನೋಡಿ ಅದ್ವೈತ್ ಒನ್ ಡಿಸೈಡ್ ಮಾಡ್ದ, ಇನ್ನೊಂದ್ಸಲ ಆರ್ ಆರ್ ಮೂವಿಗೆ ಕರ್ಕೊಂಡು ಬರಬಾರ್ದು ಎಂದು. ಮೂವಿ ಮುಗಿದ್ಮೇಲೆ ಹೊರಗೆ ಬಂದರೆ ಲೈಟಾಗಿ ಮಳೆ ಬರ್ತಿತ್ತು. ಬೇಗ ಮನೆಗೆ ಹೋಗೋಣ ಎಂದು ಗಾಡಿ ಹತ್ತಿದ ಇಬ್ಬರು ಅರ್ಧ ದಾರಿಗೆ ಫುಲ್ ನೆನೆದ್ರು. ಧರಿತ್ರಿ, ಮಳೆ ಇನ್ನೂ ಜಾಸ್ತಿ ಆಯಿತು, ಪ್ಲೀಸ್ ಸ್ವಲ್ಪ ನಿಲ್ಲಿಸಿ ಎಂದಳು. ಅದ್ವೈತ್, ಹೇಗೂ ನೆನೆದಿದ್ದೀವಿ, ಮನೆಗೆ ಹೋಗೋಣ ಎಂದರು. ಧರಿತ್ರಿ ಮಾತ್ರ ನಿಲ್ಲಿಸಿ ಎಂದಳು. ಚಳಿ ಜೊತೆಗೆ ಮಳೆ ಹನಿ ಜಾಸ್ತಿಯಾಗಿ ಬೀಳ್ತಿತ್ತು. ಧರಿತ್ರಿ ಮೊದಲೇ ಸೀರೆ ಹುಟ್ಟಿತು. ಅಲ್ಲೇ ಒಂದು ಮರದ ಕೆಳಗೆ ನಿಲ್ಲಿಸಿ ತಾನು ನಿಂತು ಧರಿತ್ರಿ ಕಡೆ ನೋಡ್ದ. ಧರಿತ್ರಿ ಚಳಿಯಲ್ಲಿ ಪೇಪರ್ ಸಿಲ್ಕ್ ಹೊತ್ತೆಯಾದ ಸೀರೆಯಲ್ಲಿ ನೋಡಿ ಯಾಕೋ ಇಲ್ಲಿರೋದು ಸರಿಯಲ್ಲ ಎನಿಸಿತು. ಅದ್ವೈತ್, ಬಾ ಹೋಗೋಣ, ಹೇಗೂ ನೆಂದಿದ್ದೀವಿ, ಮನೆ ಇನ್ನೂ ಸ್ವಲ್ಪ ದೂರ ಅಷ್ಟೇ, ಬೇಗ ಹೋಗೋಣ ಎಂದ. ಧರಿತ್ರಿ ಮಾತ್ರ ಅವನ ಬೆನ್ನಿಗೆ ಮುಖ ಹುದುಗಿಸಿ ಕೂತ್ಲು. ಮಳೆ ಹನಿ ಅಷ್ಟು ಜೋರಾಗಿ ಬೀಳ್ತಿತ್ತು. ಇನ್ನು ಸ್ವಲ್ಪ ಸಮಯದಲ್ಲೇ ಅದ್ವೈತ್ ಮನೆ ಮುಂದೆ ಗಾಡಿ ನಿಲ್ಲಿಸ್ದ. ಪ್ರಭಾವತಿಯವರು ಇವರ ಗಾಡಿ ಸೌಂಡ್ ಕೇಳಿ ಬಾಗಿಲು ತೆಗೆದ್ರು. ಇಬ್ರು ಪೂರ್ತಿ ನೆಂದಿದ್ರು. ಬೇಗ ಹೋಗಿ ಸ್ನಾನ ಮಾಡ್ಕೊಂಡು ಬನ್ನಿ ಎಂದು ಬಿಸಿ ನೀರು ಬಕೆಟ್ಗೆ ಫಿಲ್ ಮಾಡಿ ಕಳಿಸಿದ್ರು. ಮೊದಲು ಧರಿತ್ರಿ ಹೋಗಿ ಬಿಸಿ ನೀರು ಸ್ನಾನ ಮಾಡಿ ಹೊರಗೆ ತಲೆಗೆ ಟವಲ್ ಕಟ್ಟಿ ಬಂದ್ಲು. ನೆಕ್ಸ್ಟ್ ಅದ್ವೈತ್ ಹೋಗಿ ಸ್ನಾನ ಮಾಡಿ ಬಂದು ಬಿಸಿ ಊಟ ಮಾಡಿ ಕೂತ. ಮಳೆ ತುಂಬ ಜೋರು ಬರ್ತಿತ್ತು. ಧರಿತ್ರಿಗೆ ಗುಡುಗು ಎಂದರೆ ಸ್ವಲ್ಪ ಭಯನೇ ಅಂದು ಮಳೆ ಗುಡುಗಿಗೆ ಅದ್ವೈತ್ ತೋಳು ಹಿಡಿದು ಮಲಗಿದ್ಲು. ಅದ್ವೈತ್ ಮಾತ್ರ ಮುಗುಳ್ನಕ್ಕು ಅವಳು ಸರಿಯಾಗಿ ಮಲಗಲು ತನ್ನ ತೋಳನ್ನು ಅವಳಿಗಾಗಿ ಬಿಟ್ಟುಕೊಟ್ಟಿದ್ದ. ಕೈ ಜುಮ್ ಹಿಡಿದ್ರು ಹಾಗೆ ಮಲಗಿದ್ದ. ಧರಿತ್ರಿ ಎಷ್ಟೋ ಸಮಯ ಕಳೆದ ಮೇಲೆ ಪಿಲ್ಲೋ ಮೇಲೆ ಮಲಗಿದ್ಲು. ಬೆಳಿಗ್ಗೆ ಕಣ್ಬಿಟ್ಟ ಅದ್ವೈತ್ ನೋಡಿದ್ರೆ ತನ್ನ ಮೇಲೆ ಕೈ ಹಾಕಿ ಮಲಗಿದ್ದ ಹುಡುಗಿ ನೋಡಿ ನಗು ಬಂದಿತು. ಅವಳ ಕಡೆ ತಿರುಗಿ ಅದುವರೆಗೂ ಎಂದೂ ಅವಳಿಗೆ ಏನೂ ತೊಂದರೆ ಕೊಡದೆ ಇದ್ದ ಹುಡುಗ ಮೊದಲ ಬಾರಿಗೆ ತನ್ನವಳ ಮುಂದೆ ಕಂಟ್ರೋಲ್ ತಪ್ಪ ಎಲ್ಲ ಸಾಧ್ಯತೆ ಇತ್ತು. ಮುದ್ದಾಗಿ ತನ್ನ ಕೈ ಮೇಲೆ ಕೈ ಹಾಕಿ ಮಲಗಿರುವ ಹುಡುಗಿ ಮುಖ ನೋಡಿ ಬೆಳಗ್ಗೆ ಬೆಳಗ್ಗೆ ಹೀಗೆಲ್ಲ ಇದ್ದರೆ ಹೇಗೆ ಹುಡುಗಿ ಎಂದು ಬುದ್ಧಿ ಬೇಡ, ಸುಮ್ಮನೆ ಎದ್ದೋಗೋಣ ಎನ್ಸಿದ್ರು ತನ್ನ ಹೆಂಡತಿ ಮುಂದೆ ಮನಸ್ಸು ಮಾತ್ರ ಹೋಗಲು ಬಿಡೋದಿಲ್ಲ. ಮಲಗಿದ್ದ ಹುಡುಗಿ ನೋಡಿ ಎಷ್ಟೋ ಹುಡುಗಿರನ್ನ ಬೆಳಿಗ್ಗೆ ಎದ್ದಾಗ ನೋಡೋಕ್ಕಾಗಲ್ಲ. ಅಂಥದ್ರಲ್ಲಿ ಮುಖದಲ್ಲಿ ಯಾವ ಪಿಂಪಲ್ ಇಲ್ಲದ ಸಿಂಪಲ್ನಲ್ಲೂ ಸುಂದರವಾಗಿ ಕಾಣುವ ಹುಡುಗಿ ನೋಡಿ ನಾನು ಅಟ್ರಾಕ್ಟ್ ಆಗೋದ್ರಲ್ಲಿ ತಪ್ಪಿಲ್ಲ ಎಂದು ಮಲಗಿದ್ದ ಹುಡುಗಿ ತುಟಿ ಮೇಲೆ ಮುತ್ತಿಟ್ಟಿದ್ದ. ಧರಿತ್ರಿ ನಿದ್ದೆಯಿಂದ ಕಣ್ಬಿಟ್ಟು ಅತಿ ಸಮೀಪದಲ್ಲಿದ್ದ ಅದ್ವೈತ್ ಮುಖ ನೋಡಿ ತನ್ನ ಕೈ ತೆಗೆದ್ಲು. ಅದ್ವೈತ್ ಅವಳು ಹಾಗೆ ಸಡನ್ ಆಗಿ ಕಣ್ಬಿಟ್ಟಿದ್ದು ನೋಡಿ ಏನೋ ಒಂದು ರೀತಿ ಭಯ ಅಂತನೂ ಗೊತ್ತಿಲ್ಲ, ಮುಜುಗರ ಅಂತನೂ ಗೊತ್ತಿಲ್ಲ. ತಕ್ಷಣ ಎದ್ದು ಗಡಿಬಿಡಿಯಲ್ಲಿ ಹೋಗಲು ನೋಡಿದವನಿಗೆ ಅಲ್ಲೇ ಇದ್ದ ಟೇಬಲ್ ಎಡ್ಜ್ ಅವನ ಮಂಡಿಗೆ ಹೊಡೀತು. ಅಮ್ಮ ಎಂದು ನೋವಲ್ಲಿ ಹಾಗೆ ಬೆಡ್ ಮೇಲೆ ಕೂತ. ತಕ್ಷಣ ಧರಿತ್ರಿ ಎದ್ದು ಬಂದು ಏನಾಯಿತು ಎಂದಳು. ಅವನಿಗೋ ಅವಳಿಗೆ ಮುಖ ತೋರ್ಸೋಕ್ಕೆ ಒಂದು ರೀತಿ ಸಂಕೋಚ. ಮತ್ತೆ ಎಲ್ಲಿಗೆ ತಗ್ಲಿತು, ಕಾಲು ಉಡ್ಕೊಂಡ್ರಾ ಎಂದ ಹುಡುಗಿ ಮುಂದೆ ತನ್ನ ಮಂಡಿ ಕಡೆ ಕೈ ತೋರಿಸಿ ಕಣ್ಣು ಮುಚ್ಕೊಂಡ. ಧರಿತ್ರಿ ಅಲ್ಲೇ ಡ್ರಾದಲ್ಲಿದ್ದ ಪೈನ್ ಕಿಲ್ಲರ್ ಸ್ಪ್ರೇ ಹಿಡಿದು ಕಾಲ್ ಮೇಲೆ ಇಡಿ ಎಂದರು. ಅವನೇನು ರೆಸ್ಪಾನ್ಸ್ ಮಾಡದಿದ್ದಾಗ ತಾನೇ ಅವನ ಕಾಲು ಮಂಚದ ಮೇಲೆ ಇರಿಸಿ ಪ್ಯಾಂಟ್ ಮೇಲೆ ಸರಿಸಿ ಮಣ್ಣಿಗೆ ಸ್ಪ್ರೇ ಮಾಡಿ ಸ್ವಲ್ಪ ಟೈಮ್ ಮಸಾಜ್ ಮಾಡಿ ನೋಡಿಕೊಂಡು ಓಡಾಡಿ, ಬೆಳಿಗ್ಗೆ ಬೆಳಿಗ್ಗೆ ಉಡ್ಕೊಂಡಿದ್ದೀರಾ, ಸ್ವಲ್ಪ ಟೈಮ್ ಮಲಗಿ ಎಂದು ಹೋಗೋ ಹುಡುಗಿ ನೋಡಿ ಕಣ್ಣಲ್ಲೇ ಭಯ ಪಡಿಸಿದ್ರೆ ಹೀಗೆ ಆಗೋದು ಎಂದು ಬೆಡ್ ಮೇಲೆ ಮತ್ತೆ ಮಲಗ್ದ. ಧರಿತ್ರಿಗೆ ಅವನ ಅವಸ್ಥೆ ನೋಡಿ ಅವನನ್ನು ನೋಡಿದಾಗಲೆಲ್ಲ ತುಟಿ ಮೇಲೆ ನಗು ಮೂಡೋದು. ತಿಂಡಿ ಸಮಯಕ್ಕೆ ಇನ್ನೂ ಮಲಗಿದ್ದ ಅದ್ವೈತ್ನ ಏಳಿಸಲು ಬಂದ ಧರಿತ್ರಿ ದೂರದಲ್ಲೇ ಪ್ರಶಾಂತವಾಗಿ ಮಲಗಿದ್ದವನನ್ನು ನೋಡಿ ನಕ್ಕು ಹತ್ರ ಬಂದು ಎಚ್ಚರಿಸಲು ಬಂದ ಹುಡುಗಿ ಅಲ್ಲೇ ಸ್ಪ್ರೇ ಹೊಡೆದಿದ್ದ ಹನಿ ನೆಲದ ಮೇಲೆ ಬಿದ್ದಿದ್ರಿಂದ ಅದು ಎಣ್ಣೆ ಥರ ಜಾರಿ ಸೀದಾ ಹೋಗಿ ಅದ್ವೈತ್ ಮೇಲೆ ಬಿದ್ದಿದ್ಲು. ಅದ್ವೈತ್ ಅವಳು ತನ್ನ ಮೇಲೆ ಬಿದ್ದಿದ್ದಕ್ಕೆ ಎಚ್ಚರವಾಗಿ ಕಣ್ಬಿಟ್ಟ. ತುಂಬ ಹತ್ರ ಕಣ್ಮುಂದೆ ಕಣ್ಮುಚ್ಚಿರುವ ತನ್ನವಳ ಮುಖ ನೋಡಿ ಅವಳಿದ್ದ ಪರಿಸ್ಥಿತಿ ನೋಡ್ದ ಎಲ್ಲೋ ಜಾರಿ ಬಿದ್ದಿದ್ದಾಳೆ ಎಂದುಕೊಂಡು ತಾನೇ ಕಟ್ಟಿದ ತಾಳಿ ಅವನ ಕಣ್ಣು ಮುಂದೆ ತೂಗ್ತಿತ್ತು. ಅದ್ವೈತ್ ನಿಧಾನಕ್ಕೆ ಅವಳ ಸೊಂಟ ಹಿಡ್ದ. ಧರಿತ್ರಿ ದೊಡ್ಡ ಕಣ್ಣು ಬಿಟ್ಟ ಹುಡುಗಿ ನೋಡಿದ್ರೂ ಎದುರದೆ ಅವಳ ಬಳಸಿಡಿದು ಬೆಡ್ ಮೇಲೆ ಸೈಡ್ಗೆ ಉರುಳಿಸ್ದ. ಧರಿತ್ರಿ ಅವನ ಕಡೆ ತಿರುಗಿದ್ರೆ ಅದ್ವೈತ್ ನಗುತ್ತಾ ಏನಾಯ್ತು, ನೋಡ್ಕೊಂಡು ಬರತ್ತಾನೆ ಎಂದ. ಧರಿತ್ರಿ ಹುಗುಳು ನಗುತ್ತಾ ಅದು ಊಟ, ಕಾಫಿ, ತಿಂಡಿ ಎಂದು ಬಡಬಡಿಸುತ್ತಿದ್ದ ಹುಡುಗಿ ನೋಡಿ ಅದ್ಯಾಕೋ ಬೆಳಿಗ್ಗೆ ಬಿಟ್ಟಿದ್ದ ಈಗ ಮುಂದುವರಿಸುವ ಮನಸ್ಸಾಗಿ ಅವಳ ಕೆನ್ನೆಗೆ ತುಟಿಯೊತ್ತಿದ.
ಧರಿತ್ರಿ ಕಣ್ಣು ಮುಚ್ಚಿದ್ರೆ ಅವನು ಹಣೆಗೆ ಮತ್ತೊಂದು ಮುತ್ತನಿಟ್ಟಾಗ ಕಣ್ಬಿಟ್ಟ ಧರಿತ್ರಿ ಏನ್ ಏನು ಎಂದು ಮಾತು ತೊದಲುತ್ತಿದ್ದ ಹುಡುಗಿ ಸೊಂಟ ಹಿಡಿದು ಹತ್ತಿರ ಎಳೆದುಕೊಂಡು ಗೊಂಬೆ ಥರ ಕಣ್ಬಿಟ್ಟಿದ್ದ ಹುಡುಗಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ದ ಅದ್ವೈತ್, ಯಾಕೆ ಭಯನಾ ಎಂದ. ಧರಿತ್ರಿಗೆ ಮಾತೇ ಬರ್ತಿಲ್ಲ. ಅದ್ವೈತ್ ಮುಗುಳ್ನಕ್ಕು, ನೀನೀಗೆ ಮೌನವಾಗಿದ್ರೆ ನಾನು ಕಂಟಿನ್ಯೂ ಮಾಡ್ತೀನಿ ಎಂದು ಧರಿತ್ರಿ ಕೆನ್ನೆ ಹಿಡಿದು ಅವಳ ತುಟಿಗೆ ತನ್ನ ತುಟಿ ಸೇರಿಸಿ ಮೊದಲ ಬಾರಿಗೆ ತನ್ನೋಳ ಅದರದ ಸವಿಯಲ್ಲಿ ಮೈ ಮರೆತ. ಧರಿತ್ರಿ ಅವನ ವರ್ತನೆ ನೋಡಿ ಶಾಕ್ನಲ್ಲಿದ್ದ ಹುಡುಗಿ ಅದ್ವೈತ್ನ ದೂರ ತಳ್ಳೋಕೆ ಪ್ರಯತ್ನ ಪಡ್ತಿದ್ರು. ಆದರೆ ಹುಡುಗ ಅವಳ ಕೈಗೆ ತನ್ನ ಕೈ ಸೇರಿಸಿ ಬೆಡ್ಗೆ ಒತ್ತಿ ಹಿಡಿದು ಪೂರ್ತಿಯಾಗಿ ಅದರದ ಸವಿ ಪಡೆದಿದ್ದ. ಸ್ವಲ್ಪ ಸಮಯಕ್ಕೆ ತನ್ನೋಳ ಬಿಟ್ಟು ಧರಿತ್ರಿ ಮುಖ ನೋಡಿದ್ರೆ ಕೆಂಪೇರಿತು. ನಾಚಿಕೆ ಎಂದು ತಿಳಿದುಕೊಂಡವನ ಕೈ ಸೋಕಿತ್ತು ಅವಳ ಕಣ್ಣೀರು. ತಕ್ಷಣ ಯಾಕೆ ಅಳ್ತಿದ್ದಾಳೆ ಎಂದು ಕೇಳಬೇಕು ಎಂದುಕೊಂಡವನಿಗೆ ಮುಖ ತೋರಿಸದೆ ಬೆನ್ನಾಗಿ ಮಲಗಿದ ಹುಡುಗಿ ನೋಡಿ ಮನಸ್ಸಿಗೆ ಬೇಜಾರಾಯಿತು. ತಪ್ಪು ಮಾಡಿಬಿಟ್ಟೆ ಎಂದುಕೊಂಡು ಧರಿತ್ರಿ ಸಾರಿ ಎಂದು ಅವಳನ್ನು ತನ್ನ ಕಡೆ ಕಷ್ಟಪಟ್ಟೆ ತಿರುಗಿಸ್ಕೊಂಡು ಅವಳ ಭುಜ ಹಿಡಿದು, ಯಾಕೋ ಬೇಜಾರಾಯ್ತಾ? ಸಾರಿ, ನಿನಗೆ ಹರ್ಟ್ ಆಗೋಗೆ ನಡ್ಕೊಂಡಿದ್ದಕ್ಕೆ, ಪ್ಲೀಸ್ ಅಳ್ಬೇಡ ಎಂದು ಸಮಾಧಾನ ಮಾಡುತ್ತಾ ಅವಳ ಕಣ್ಣಲ್ಲಿ ಹರಿಯುತ್ತಿದ್ದ ಕಣ್ಣೀರು ಒರೆಸುತ್ತಾ, ಪ್ಲೀಸ್ ಕಣೋ, ಸಾರಿ ಸಾರಿ ಪ್ಲೀಸ್ ಎಂದು ಸಮಾಧಾನ ಮಾಡೋಕ್ಕೆ ತುಂಬ ಟ್ರೈ ಮಾಡ್ದ. ಅಷ್ಟೊತ್ತಿಗೆ ಪ್ರಭಾವತಿಯವರು ಧರಿತ್ರಿ ಎಂದರು. ಅವನಿಗೂ ಉತ್ತರ ಕೊಡದೆ ಬೇಗ ಕಣ್ಣೊರೆಸ್ಕೊಂಡು ಕೂದಲು ಎಲ್ಲ ಸರಿ ಮಾಡಿಕೊಂಡು ಹೊರ್ಗೋದವಳನ್ನು ನೋಡ್ದ ಅದ್ವೈತ್, ನಾನು ತುಂಬ ಮಿಸ್ಬಿಹೇವ್ ಮಾಡಿದೆ, ಯಾಕೋ ಇವತ್ತು ಬೆಳಿಗ್ಗೆ ಎದ್ದ ಟೈಮ್ ಸರಿ ಇಲ್ಲ ಅನಿಸುತ್ತೆ ಎಂದು ಎದ್ದು ವಾಶ್ರೂಮ್ ಸೇರಿದ. ಆದರೆ ಧರಿತ್ರಿ ಮಾತ್ರ ಒಮ್ಮೆಯೂ ಇವನ ಕಡೆ ನೋಡಲಿಲ್ಲ. ಅದ್ವೈತ್ ಬೇಕೆಂದೇ ಅವಳ ಕಡೆ ನೋಡಿದ್ರೂ ಅವಳು ಮಾತ್ರ ಒಮ್ಮೆಯೂ ಇವನ ಕಡೆ ನೋಡಲಿಲ್ಲ. ತುಂಬ ಕಷ್ಟ ತಾವು ಪ್ರೀತಿಸಿದವರ ಮೌನ ಸಹಿಸೋದು ಎಂದು ಹೇಗಾದರೂ ಮಾಡಿ ಅವಳು ಮೊದಲಿನ ಥರ ಮಾತಾಡಬೇಕು. ಮೊದಲೇ ಹುಡುಗಿ ಸೂಕ್ಷ್ಮ, ನಾನು ಬೇರೆ ಇವತ್ತು ಅವಳು ಒಪ್ಪಿಗೆ ಇಲ್ಲದೆ ಹೀಗೆಲ್ಲ ಮಾಡಿದ್ದೀನಿ ಎಂದು ಬೆಡ್ ಮೇಲೆ ಹೊರಗೆ ಕೂತವನಿಗೆ ಆಫೀಸಿಂದ ಕಾಲ್ ಬಂತು. ಆಡಿಟಿಂಗ್ನಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಅಂತೆ, ಬನ್ನಿ ಎಂದು. ತಾನು ಸ್ನಾನ ಮಾಡಿ ರೆಡಿಯಾಗಿ ನಿಂತವನು ಧರಿತ್ರಿ ಕರೆದು ಸಾರಿ ಬೇಜಾರಾಗಬೇಡ ಎಂದು ಮತ್ತೇನು ಹೇಳದೆ ಹೊರಟವನನ್ನು ಧರಿತ್ರಿ ಹಾಗೆ ನಿಂತು ನೋಡಿದ್ಲು. ದರ್ಶನ್ ಗಾಡಿನಲ್ಲಿ ರೈಲ್ವೆ ಸ್ಟೇಷನ್ ಬಳಿ ಬಿಡುತ್ತೇನೆ ಎಂದು ಬಂದ. ಗಾಡಿ ಹತ್ತಿದ ಹುಡುಗ ಯಾವಾಗಲೂ ತಿರುಗಿ ನೋಡುವ ಹಾಗೆ ತಿರುಗ್ದ. ಧರಿತ್ರಿ ಕೂಡ ನೋಡಿದ್ಲು ಅಷ್ಟೇ. ಕಣ್ಣಲ್ಲೇ ಸಾರಿ ಕಣೆ ಚಿನ್ನಮ್ಮ, ನಿನ್ನ ಜೊತೆ ಇದ್ದು ನಿನ್ನ ಸಮಾಧಾನ ಮಾಡೋಕ್ಕೆ ಆಗ್ತಿಲ್ಲ ಎಂದು ಕತ್ತು ಬಾಗಿಸ್ದ. ಟ್ರೈನ್ ಹತ್ತಿದ ಹುಡುಗನಿಗೆ ಕಾಡುವ ಮುಖ ಧರಿತಿತ್ತು. ಯಾಕೆ ಯಾಕೆ ಅಳ್ತಿದ್ಲು?
ಅವಳ ಬಳಿ ಮುಕ್ತವಾಗಿ ಮಾತಾಡಬೇಕು, ಅದನ್ನೆಲ್ಲ ತಿಳಿಯೋವರೆಗೂ ಅವಳಿಂದ ದೂರ ಇದ್ದರೆ ಚಂದ ಎಂದು ನಿರ್ಧರಿಸಿ ರೂಮ್ ಸೇರಿದ ಹುಡುಗ ಒಂದು ವಾರ ಕೆಲಸದಲ್ಲಿ ಬ್ಯುಸಿಯಾದ. ಹಾಗಾಗಿ ತಿಂಡಿ ಊಟ ಆಯ್ತಾ ಅಂತ ಅಷ್ಟೇ ಬಿಟ್ಟರೆ ಇನ್ನೇನು ಮೆಸೇಜ್ ಮಾಡಿದ ಹುಡುಗನ ಮನಸ್ಸು ತಿಳಿಯುವಲ್ಲಿ ಧರಿತ್ರಿ ಸೋತ್ಲು. ತಾನು ಅವರು ಆಸೆ ಪಟ್ಟಾಗಿ ಇರುತ್ತಿದ್ದಕ್ಕೆ ಅವರಿಗೆ ಕೋಪ ಬಂದಿದೆ ಎಂದು ತಿಳಿದ ಧರಿತ್ರಿ ಮನಸ್ಸಿಗೆ ತುಂಬ ಬೇಜಾರಾಯಿತು. ಮನದಲ್ಲಿ ಹೆಂಡತಿ ಅಂದರೆ ಅವಳಿಗೂ ಮನಸ್ಸಿರುತ್ತೆ, ಅದಕ್ಕೂ ಫೀಲಿಂಗ್ಸ್ ಇರುತ್ತೆ, ಇಷ್ಟ ಕಷ್ಟ ಅಂತೆಲ್ಲ ಇರುತ್ತೆ. ಎಲ್ಲ ಗಂಡಸರು ಹೀಗೆ ಎಂದು ತಿಳಿದು ತಾನು ಏನೋ ಅವನ ಬಳಿ ಅತಿಯಾಗಿ ಮಾತಾಡದೆ ಸುಮ್ಮನಾದ್ಲು. ಅದ್ವೈತ್ಗೆ ತನ್ನವಳ ನೋಡುವ ಕಾತರ, ಬಟ್ ರಜೆ ಇಲ್ಲ. ವರ್ಷದಲ್ಲಿ ಹೀಗೆ ನಾಲ್ಕು ಬಾರಿ ತುಂಬ ಬ್ಯುಸಿ ಇರುವ ಹುಡುಗ ಇನ್ನು ಮಿಕ್ಕ ಸಮಯದಲ್ಲಿ ಯಾವಾಗ ಬೇಕಾದರೂ ರಜೆ ಹಾಕ್ಬೋದಿತ್ತು. ಅವರ ಬಾಸ್ ಕೂಡ ಕೆಲಸ ಇದ್ದಾಗ ಮಾತ್ರ ಕರೆಯುತ್ತಿದ್ರು. ತುಂಬ ಒಳ್ಳೆಯವರು. ಆಗಾಗ ಕಾಲ್ ಮಾಡಿ ಊಟ ತಿಂಡಿ ಬಗ್ಗೆ ಕೇಳುತ್ತಿದ್ದ ಹುಡುಗ ಮುಂದೆ ಏನು ಮಾತಾಡೋದು ಎಂದು ಇಬ್ಬರು ಮೌನವಾಗಿ ಬಿಡ್ತಿದ್ರು. ಹೀಗೆ ಒಂದು ತಿಂಗಳಲ್ಲಿ ಎರಡು ಬಾರಿ ಬಂದಿದ್ದ. ರಾತ್ರಿ ಬಂದು ಬೆಳಿಗ್ಗೆ ಬೇಗ ಹೋಗಿದ್ದ ಅಷ್ಟು. ಬಟ್ ಧರಿತ್ರಿ ಬಳಿ ಹೆಚ್ಚೇನೂ ಮಾತಾಡಿರಲಿಲ್ಲ. ಅಷ್ಟೊತ್ತಿಗೆ ತುಮಕೂರಿನಲ್ಲೇ ಒಳ್ಳೆ ಮನೆ ಹುಡುಕಿ ಯಾವ ದಿನ ಹೋಗೋದು ಎಂದು ಪ್ರಭಾವತಿಯವರೇ ಕೇಳಿ ಹೇಳಿದರು. ಹಾಗಾಗಿ ತುಮಕೂರಿಗೆ ಹೋಗೋಕೆ ರೆಡಿಯಾದರು. ಮೊದಲ ಬಾರಿಗೆ ಮನೆ ಮಾಡ್ತಿದ್ರಿಂದ ತನ್ನ ಮನೆಯವರು ಹಾಗೆ ದೊಡ್ಡಮ್ಮ ಅವರ ಜೊತೆ ಅದೇ ಊರಲ್ಲಿ ಇದ್ದ ಅಕ್ಕ ಅಕ್ಕನ ಮಕ್ಕಳು ಹೊರಟರು. ಧರಿತ್ರಿ ಮೊದಲ ಬಾರಿಗೆ ತನ್ನ ತಾಯಿಯಿಂದ ದೂರ ಹೋಗೋಕ್ಕೆ ಕಷ್ಟ ಆದರೂ ಕಣ್ಣೀರಾಕದೆ ನೀವು ಬನ್ನಿ ಎಂದಳು. ಪ್ರಭಾವತಿಯವರು ಮಗಳನ್ನು ಸಮಾಧಾನ ಮಾಡುವಂತೆ ಅವರೇ ತುಂಬ ಜನ ಬರ್ತಿದ್ದಾರೆ, ನಾವೆಲ್ಲ ಇನ್ನೊಂದು ದಿನ ಬರ್ತೀವಿ, ಹುಷಾರು ಎಂದು ಅಳಿಯನಿಗೆ ತನ್ನ ಮಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ ಎಂದು ಮಾತಾಡಿ ಕಳಿಸಿಕೊಟ್ರು. ಅಂದು ಶುಭ ಶುಕ್ರವಾರ. ತುಮಕೂರಿಗೆ ಹೊರಟವರು ಕಾರ್ನಲ್ಲಿ ಕೂತರು. ತುಂಬ ಜನ ಇದ್ದಿದ್ರಿಂದ ಜಾಗ ಇಕ್ಕಟ್ಟಾಗಿದ್ರಿಂದ ಅದ್ವೈತ್ ಅವಳನ್ನು ತನ್ನ ಪಕ್ಕ ಕೂರು ಎಂದು ಕರೆಯುವ ಮುನ್ನ ತನ್ನ ಅಕ್ಕನ ಮಕ್ಕಳು ನಾವು ನಿಮ್ಮ ಜೊತೆ ಎಂದು ಬಂದರು. ಧರಿತ್ರಿ ಹಿಂದೆ ಕೂತಿದ್ಲು. ಒಮ್ಮೆ ತನ್ನವಳ ನೋಡಿ ತುಂಬ ಇಕ್ಕಟ್ಟಾಯ್ತಾ ಎಂದ. ಅಮ್ಮ ದೊಡ್ಡಮ್ಮನ ಜೊತೆ ಕೂತಿದ್ದ ಹುಡುಗಿ ಏನು ಮಾತಾಡಲಿಲ್ಲ, ಸುಮ್ಮನೆ ಇಲ್ಲ ಎನ್ನುವಂತೆ ಕತ್ತಾಡ್ಸಿದ್ಲು ಅಷ್ಟೆ. ಧರಿತ್ರಿನ ಮೊದಲು ನೀನು ಬಲಗಾಲಿಟ್ಟು ಹೋಗು ಎಂದು ಹೇಳಿದ. ಒಳಗೆ ಹೋಗಿ ನೋಡಿದ್ರೆ ಸಿಂಗಲ್ ಬೆಡ್ರೂಮ್, ಸ್ವಲ್ಪ ಚಿಕ್ಕದೇ ಆದರೂ ಚೊಕ್ಕ. ಎಲ್ಲ ಥಿಂಗ್ಸ್ ಒಳಗೆ ತಂದಿಟ್ರು. ಅದ್ವೈತ್ ಮದುವೆಯಲ್ಲಿ ಬಂದಿದ್ದ ಗಿಫ್ಟು ಹಾಗೆ ಪಾತ್ರೆ ಎಲ್ಲವನ್ನು ತಂದಿದ್ರು. ಬಟ್ ಧರಿತ್ರಿ ಮನೆಯಲ್ಲಿ ಧರಿತ್ರಿ ಬಟ್ಟೆ ಅವಳಿಗಾಗೆ ಬ್ಲಾಂಕೆಟ್ ಕೊಟ್ಟು ಕಳಿಸಿದ್ರು ಅಷ್ಟೇ.
ಒಳಗೆ ಬಂದವರೇ ಮೊದಲೇ ಅದ್ವೈತ್ ಕ್ಲೀನ್ ಮಾಡಿದ್ರಿಂದ ಇನ್ನೊಮ್ಮೆ ನೀಟಾಗಿ ಒರೆಸಿ ಬೇಗ ದೇವರಿಗೆ ತನ್ನ ಅಮ್ಮ ಹೇಳಿದಂತೆ ಪೂಜೆ ಮಾಡಿ ಹಾಲು ಕಿಸಿ ಸಿಹಿ ಮಾಡಿ ಎಲ್ರಿಗೂ ಕೊಟ್ಟು ತಿಂಡಿಗೆ ಏನು ಮಾಡೋದು ಎಂದಾಗ ಉಪ್ಪಿಟ್ಟು ಬೇಗ ಆಗುತ್ತೆ, ಅದನ್ನೇ ಮಾಡು ಎಂದರು. ಅದ್ವೈತ್ ತಮ್ಮ ದೊಡ್ಡಮ್ಮ, ಅಕ್ಕ, ಅಕ್ಕನ ಮಕ್ಕಳು ಎಲ್ಲರ ಜೊತೆ ಖುಷಿಯಾಗಿದ್ದ. ಆದರೆ ತನ್ನವಳ ಬಗ್ಗೆ ಮರೆತ. ದರಿದ್ರಿಗೆ ಉಪ್ಪಿಟ್ಟಂದರೆ ಆಗಲ್ಲ, ಬಟ್ ವಿಧಿ ಇಲ್ಲ, ತಾನೇ ಮಾಡಿದ್ಲು, ಅಡುಗೆ ಮಾಡೋಕ್ಕೆ ಬರುತ್ತೆ ಅನ್ನೋ ವಿಷಯ ಅದ್ವೈತ್ಗೂ ಕೂಡ ಗೊತ್ತಿರಲಿಲ್ಲ. ಹಾಗಾಗಿ ಉಪ್ಪಿಟ್ಟು ಬೇಗ ಆಗುತ್ತೆ ಮಾಡು ಎಂದಿದ್ದ. ಬಟ್ ಅವಳು ತಿನ್ನಲ್ಲ ಅನ್ನೋ ವಿಷಯ ಗೊತ್ತಿರಲಿಲ್ಲ. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಕಥೆಯ ಹೆಚ್ಚಿನ ಎಪಿಸೋಡ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.